ನಮಸ್ಕಾರ, welcome to YOYO TV Kannada. ಈಗಿನ ಆಧುನಿಕ ಕಾಲದಲ್ಲಿ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಕಲಿತು ದೊಡ್ಡವರಾಗಿ ದೊಡ್ಡ ಪಟ್ಟಣಗಳಲ್ಲಿ ಒಳ್ಳೆಯ ಸಾಲರಿ ಕೆಲಸ ತೆಗೆದುಕೊಂಡು ಹೆಂಡತಿ ಮಕ್ಕಳ ಜೊತೆ ಇರುವುದು ಸರ್ವೇ ಸಾಮಾನ್ಯ. ಇದರ ಜೊತೆ ಶಾಲೆ ಕಲಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ ತಂದೆ ತಾಯಿಯನ್ನು ಯಾವುದಾದರೂ ಒಂದು ವೃದ್ಧಾಶ್ರಮಕ್ಕೆ ಸೇರಿಸಿ ಅವರು ಸಾಯುವವರೆಗೂ ಅಲ್ಲಿ ಬಿಡುವ ಯುವ ಜನತೆ ಇದೀಗ ಹೆಚ್ಚಾಗಿದ್ದಾರೆ. ಈ ಹಿಂದೆ ಪುರಾಣಗಳಲ್ಲಿ ಶ್ರವಣಕುಮಾರ ಕೇಳಿದ ತಂದೆ ತಾಯಂದಿರು ಹುಟ್ಟಿದರೆ ಮಕ್ಕಳು ಶ್ರವಣಕುಮಾರ ತರ ಇರಬೇಕು ಅಂತಾರೆ. ಏಕೆಂದ್ರೆ ತನ್ನ ತಂದೆ ತಾಯಿಗಳಿಗೆ ಕಣ್ಣುಗಳು ಇರದೇ ಇರುವ ಕಾರಣ ತಾನೇ ತಕ್ಕಡಿಯಲ್ಲಿ ತನ್ನ ತಂದೆ ತಾಯಿಯನ್ನು ಇಡೀ ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡಿಸಿದ್ದ ಅಂತ. ಅಂದ್ರೆ ತಂದೆ ತಾಯಿಗೆ ತಕ್ಕ ಮಗನಾಗಿದ್ದ. ಅಯ್ಯೋ, ಈಗಿನ ಕಾಲದಲ್ಲಿ ಅಂತಹ ಮಕ್ಕಳು ಎಲ್ಲಿ ಸಿಗ್ತಾರೆ ಅಂತೀರಾ? ಇಲ್ಲೊಬ್ರು ಇದ್ದಾರೆ, ಅವರು ಇದೀಗ ಆಧುನಿಕ ಶ್ರವಣಕುಮಾರ ಎಂದೇ ಪ್ರಸಿದ್ಧಿ. ಬನ್ನಿ ಹಾಗಾದ್ರೆ ಅವರ ಸ್ಟೋರಿ ತೋರಿಸ್ತೀವಿ ನೋಡೋಣ. ಹೌದು, ಹೀಗೆ ಹಳೆ ಸ್ಕೂಟರ್ನಲ್ಲಿ ತನ್ನ 70 ವರ್ಷದ ತಾಯಿಯೊಂದಿಗೆ ಬಿಸಿಲು, ಗಾಳಿ, ಚಳಿ, ಮಳೆ ಎನ್ನದೆ ಜಿಲ್ಲೆ, ರಾಜ್ಯ, ದೇಶ, ವಿದೇಶಗಳನ್ನು ಸುತ್ತಿ ತಾಯಿಯ ಆಸೆ ಈಡೇರಿಸಲು ಹೊರಟಿರುವ ಈ ಕಲಿಯುಗದ ಆಧುನಿಕ ಶ್ರವಣಕುಮಾರ d krishna kumar ಅವರ ಯಶೋಗಾಥೆ ಅದ್ಭುತವಾಗಿದೆ. ಮೈಸೂರು ಜಿಲ್ಲೆ ಬೋಗಾದಿ ಮೂಲದ d krishna kumar ಕಂಪ್ಯೂಟರ್ ಡಿಪ್ಲೊಮಾದಲ್ಲಿ ಪದವಿ ಗಳಿಸಿ 14 ವರ್ಷ ನೌಕರಿ ಮಾಡಿ ಕೆಲಸ ತ್ಯಜಿಸಿ ತಾಯಿ ಚೂಡರತ್ನರ ಆಸೆಯಂತೆ ಲೋಕ ಸಂಚಾರ ಮಾಡಲು ಮಾತೃ ಸೇವಾ ಸಂಕಲ್ಪ ಯಾತ್ರೆ ಕೈಗೊಂಡು ಕೇವಲ ಭಾರತ ಮಾತ್ರವಲ್ಲದೆ ನೇಪಾಳ್, ಭೂತಾನ್, ಮಯನ್ಮಾರ್ ದೇಶಗಳಲ್ಲಿ ಹಳೆ ಸ್ಕೂಟರ್ನಲ್ಲಿಯೇ ಸುಮಾರು 78,994 ಕಿಲೋಮೀಟರ್ ಸಂಚರಿಸಿ ನವೆಂಬರ್ 4ರಂದು ಶೃಂಗೇರಿ ಶಾರದಾ ಪೀಠಕ್ಕೂ ಬಂದು ಶಾರದಾಂಬೆ ದರ್ಶನ ಪಡೆದು ನಂತರ ಶೃಂಗೇರಿಯಿಂದ ಪುನಃ ಲೋಕ ಸಂಚಾರ ಮುಂದುವರಿಸಿದ್ದಾರೆ. ಇವರು ಜನವರಿ 16, 2018ರಿಂದ ಲೋಕ ಸಂಚಾರ ಹೊರಟು ಸುಮಾರು 1 ವರ್ಷಗಳ ಕಾಲ ಸಂಚರಿಸಿ ನಂತರ ಕೋವಿಡ್ ಸಂದರ್ಭದಲ್ಲಿ 2 ವರ್ಷ ಮನೆಯಲ್ಲಿಯೇ ಉಳಿದುಕೊಂಡು ಮತ್ತೆ ಪುನಃ ಆಗಸ್ಟ್ 15, 2022ರಲ್ಲಿ ಮಾತೃ ಸೇವಾ ಸಂಕಲ್ಪ ಯಾತ್ರೆಯ ಲೋಕ ಸಂಚಾರ ಪುನಃ ಆರಂಭಿಸಿದ್ದಾರೆ. ಸಾವಿರಾರು ಕಿಲೋಮೀಟರ್ ಸಂಚರಿಸಿ ಲಕ್ಷಾಂತರ ಜನರನ್ನು ಸಂದರ್ಶಿಸಿ ಸಾವಿರಾರು ದೇವಾಲಯಗಳಲ್ಲಿ ದರ್ಶನ ಪಡೆದು ಸಂಚರಿಸುತ್ತಿದ್ದಾರೆ. ಇವರ ಹಳೆ ಸ್ಕೂಟರ್ನಲ್ಲಿ ಇವರಿಬ್ಬರು ಊರುಗಳಿಗೆ ಆಗಮಿಸುತ್ತಿದ್ದಂತೆ ಜನರು ಇವರಿಗೆ ವಿಶೇಷ ಸ್ವಾಗತ ನೀಡುತ್ತಿದ್ದಾರೆ. ಹೊರಡುವಾಗ ಆತ್ಮೀಯತೆಯಿಂದ ಬೀಳ್ಕೊಡುತ್ತಿದ್ದಾರೆ, ಕೆಲವೆಡೆ ಸನ್ಮಾನ ಮಾಡುತ್ತಿದ್ದಾರೆ. ಶೃಂಗೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕನ್ನಡಪ್ರಭ ದಿನಪತ್ರಿಕೆಯೊಂದಿಗೆ ಮಾತನಾಡಿದ ಇವರು, ತಂದೆ ತಾಯಿ ಪ್ರತ್ಯಕ್ಷ ದೇವರು, ಅವರ ಸೇವೆ ಮಾಡಬೇಕು, ಇವರು ಜೀವಂತವಿರುವಾಗಲೇ ಸೇವೆ ಮಾಡಬೇಕು. ನಂತರ ಫೋಟೋಗಳಿಗೆ ಹಾರ ಹಾಕಿ ಅವರಿಷ್ಟದ ವಸ್ತುಗಳನ್ನು ತಿಂದರೆ ಸಾಲದು. ಇತ್ತೀಚೆಗೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿರುವುದು ಆತಂಕದ ವಿಷಯ. ಯುವಜನತೆ ತಂದೆ ತಾಯಿಗಳ ಸೇವೆ ಮಾಡಬೇಕು ಎನ್ನುತ್ತಾರೆ ಇವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.